Welcome back to my channel ನನ್ನ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ನಿಸರ್ಗದ ಈ ಪ್ರಕೃತಿಯ ಒಂದು ವಿಸ್ಮಯ ಏನು ಅಂತ, ಒಂದು ಸೈಡು ಬ್ಲೂ ಇದೆ, ಇನ್ನೊಂದು ಸೈಡು ವೈಟ್ ಕಲರ್ ಇದೆ. ಅದು ಸಹ ಎರಡು ಪೋರ್ಷನಲ್ಲಿ ಎರಡು ಥರ ಕಲರ್ ಕಾಣಿಸ್ತಾ ಇದೆ ನೋಡಿ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಇವಾಗ ಚಂದ್ರನೂ ಸಹ ಬಂದಿದ್ದಾನೆ. ನಾನಂತೂ ಇದೇ ಫಸ್ಟ್ ಸ್ನೇಹಿತರೆ, ನನ್ನ ಈ ಹುಟ್ಟಿನ ಹುಟ್ಟಿದಾಗ್ಲಿಂದನೂ ಈ ಥರ ವಿಸ್ಮಯ ಆಕಾಶದಲ್ಲಿ ನಾನಂತೂ ಇದೇ ಫಸ್ಟ್ ನೋಡ್ತಾ ಇರೋದು. ಅದಕ್ಕೋಸ್ಕರ ವೀಡಿಯೋ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನಮ್ಮ ರಾಮನಗರದ ವ್ಯೂ ಕಂಡ್ರೆ, ನಾವಿಲ್ಲೇ ಇರೋದು. ನೋಡಿ ಸ್ನೇಹಿತರೆ, ಅದು ಸಹ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಒಂದು ಸೈಡು ವೈಟ್, ಇನ್ನೊಂದು ಸೈಡು ಫುಲ್ಲು ಬ್ಲೂ ಆಗಿ ಕಾಣಿಸ್ತಾ ಇದೆ. ಅದು ಇದ್ರ ಫ್ಲ್ಯಾಶಿಂದ ಇರಬಹುದು ಅಂತ ನಾನು ಅಂದ್ಕೊತೀನಿ. ಆ್ಯಕ್ಚುಲಿ ಅದು ಫುಲ್ಲು ಮೋಡ ಏನಿದೆಯೋ ಅಲ್ಲಿ ಫುಲ್ಲು ಕಲರ್ ಕಲರ್ ಆಗಿದೆ. ಒಂದು ಯಾವ ಥರ ಅಂತ ಅಂದರೆ ರೇನ್ಬೋ ಟೈಪ್ ಅಲ್ಲಿ ಒಂದೊಳ್ಳೆ ಶೈನಿಂಗ್ ಕೊಡ್ತಾ ಇದೆ ಸ್ನೇಹಿತರೆ. ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ ನಾನು. ತುಂಬ ಸೊಗಸಾಗಿದೆ, ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಅಮೇಝಿಂಗ್ ಆಗಿದೆ. ಇದೆಲ್ಲ ಏನು ಪ್ರಕೃತಿ ಎಷ್ಟು ಸೌಂದರ್ಯ ಅಂತ ಹೇಳಲಿಕ್ಕೆ ಮಾತೇ ಬರ್ತಾ ಇಲ್ಲ. ತುಂಬ ನಾನಂತೂ ನನ್ನ ಇದರಲ್ಲಿ ಇದೇ ಫಸ್ಟ್ ನಾನು ನೋಡ್ತಾ ಇರೋದು. ನೋಡಿ ಸ್ನೇಹಿತರೆ, ಹೇಗೆ ಕಾಣಿಸ್ತಾ ಇದೆ. ವಾವ್, ನಾನಂತೂ ಮೂಕ ವಿಸ್ಮಿತಳ ಅಂತಾರಲ್ಲ, ಆ ಥರ ಆಗೋಗಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ಕ್ಲೋಸಲ್ಲಿ ಹೋಗ್ತೀನಿ, ನೋಡುವ ಚೆನ್ನಾಗಿ ಕಾಣುತ್ತಾ ಹೇಗೆ ಅಂತ. ನೋಡಿ ಸ್ನೇಹಿತರೆ, ಹೇಗೆ ಕಾಣಿಸ್ತಾ ಇದೆ. ವಾವ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇದಂತೂ ಟೂ ಲೈನ್ ಏನು ಬಂದಿದೆಯೋ ಅದಂತೂ ನನಗೆ ಒಂದು ಮಿರಾಕಲ್ ಟೈಪ್ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿ ಕಾಣ್ತಿದೆ. ಇದನ್ನು ನಿಮಗೆ ತೋರಿಸ್ಲಿಕ್ಕೆ ಅಂತಲೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ವಾವ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ.
ಇದನ್ನು ಹಾಗೆ ನೋಡ್ತಾ ಇದ್ದರೆ ನೋಡ್ತಾ ಹೀಗೆ ಟೆರೆಸ್ ಮೇಲೆ ನಿಂತ್ಕೋಬೇಕು ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಹಾಗೆ ನೋಡಿ ಸ್ನೇಹಿತರೆ, ಇದು ನಮ್ಮನೇಲಿರೋ ಬೆಕ್ಕು. ಆಲ್ರೆಡಿ ಇದು ಮರಿ ಹಾಕುತ್ತೆ. ಇದು ಹಾಗೆ ನಮ್ಮ ಮನೆಯ ಹೊರಗಡೆ ಇರೋಂಥ ವೀವ್ ಇದು. ಹೇಗೆ ಅನ್ನಿಸ್ತಾ ಇದೆ ಸ್ನೇಹಿತರೆ? ಚೆನ್ನಾಗಿ ಅನ್ನಿಸ್ತಾ ಇದೆಯಾ? ಇದು ನಮ್ಮ ರಾಮನಗರ, ನನ್ನ ಗಂಡನ ಮನೆ ರಾಮನಗರ ಇದು. ನೋಡಿ ಸ್ನೇಹಿತರೆ, ಈ ಕಡೆ ವ್ಯೂ ತೋರಿಸ್ಬೇಕು ಅಂತಲೇ ನಾನು ನಿಮಗೆ ವೀಡಿಯೋ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ಸ್ವಲ್ಪ ಕಮ್ಮಿ ಆಗ್ತಾ ಇದೆ ಇದು. Okay friends, good evening, bye.